ನಮಸ್ಕಾರ, welcome to Yoga with Mahananda ಚಾನಲ್ಗೆ. ಸೊ ಇವತ್ತಿನ ವಿಷಯ ಯೋಗ ಸಾಧನೆಯಲ್ಲಿ ಅಂದರೆ ಅಥವಾ ಧ್ಯಾನದ ಸಾಧನೆಯಲ್ಲಿ ಮೂರು ವಿಷಯಗಳು ತುಂಬಾ ಇಂಪಾರ್ಟೆಂಟ್, ಅಂದರೆ ಮೂರು ಸಾಧನೆಗಳು. ನೆನ್ನೆ ಒಬ್ರು ಸರ್, ಗೊತ್ತಿಲ್ಲ ಸರ್ ಇದ್ದಿರ್ಬೇಕು, ನನಗೊಂದು ಪ್ರಶ್ನೆ ಕೇಳಿದ್ರು. ಏನು ಅಂತಂದ್ರೆ, ನಾನು ಡ್ರಿಂಕ್ಸ್ ಮಾಡಿಬಿಟ್ಟು ಧ್ಯಾನ ಮಾಡಬಹುದಾ ಅಂದ್ರೆ, ಅವ್ರು ಡ್ರಿಂಕ್ಸ್ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ದಯವಿಟ್ಟು ಆ ಪ್ರಶ್ನೆ ಅವ್ರಿಗೆ ಒಂದು ಪ್ರಶ್ನೆ ಬಂದಿರ್ಬೇಕು, ಕೇಳಿದ್ರು ಡ್ರಿಂಕ್ಸ್ ಮಾಡ್ಬಿಟ್ಟು ಧ್ಯಾನ ಮಾಡಬಹುದಾ? ಅದಕ್ಕೆ ಉತ್ತರ ಇಲ್ಲಿದೆ. ಡ್ರಿಂಕ್ಸ್ ಮಾಡ್ಬಿಟ್ಟು ಧ್ಯಾನ ಮಾಡಬಹುದಾ ಅಂದ್ರೆ, ನೀವು ನಿಮ್ಮ ಮೇಲೆ ನಿಮಗೆ ಹತೋಟಿ ಇದೆಯಾ ಫಸ್ಟ್ ಅದನ್ನ ನೋಡ್ಕೊಳ್ಳಿ. ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಬ್ಯೂಟಿಫುಲ್ ಆಗಿ ಚಿಕ್ಕದಾಗಿ ಎಲ್ಲರಿಗೂ ಸರಳವಾಗಿ ಅರ್ಥವಾಗುವಂತ ಒಂದು ಕಥೆಯನ್ನು ಹೇಳ್ತೀನಿ, ದಯವಿಟ್ಟು ಗಮನವಿಟ್ಟು ಕೇಳ್ಕೊಳ್ಳಿ, ಸರಿನಾ? ಮೂರು ಫ್ರೆಂಡ್ಸ್ ಇರ್ತಾರೆ, ಮೂರು ಜನ. ಅವರು ಫ್ರೆಂಡ್ಸ್ ಇರ್ತಾರೆ, ಬಟ್ ಅವ್ರ ವೃತ್ತಿಯಲ್ಲಿ ರಾಬರ್ ಆಗಿರ್ತಾರೆ, ಅಂದ್ರೆ ಕಳ್ಳರಾಗಿರ್ತಾರೆ. ಅರ್ಥ ಆಯ್ತಾ? ಆ ಕಳ್ಳರ ಕೆಲಸ ಏನು, ಒಂದು ಹಳ್ಳಿಗೆ ಹೋಗ್ಬೇಕು ಅಂತಂದ್ರೆ ಕಾಡಿನಿಂದ ಹಾದಿನೇ ಹೋಗ್ಬೇಕು. ಅಂದ್ರೆ ಒಂದು ಕಾಡಿನಿಂದನೇ ಹಾದಿ ಇರೋದು, ಬೇರೆ ಕಡೆ ದಾರಿ ಇಲ್ಲ. ಹೋಗ್ಬೇಕು ಅಂದ್ರೆ ಕಾಡಿನಿಂದ ಹೋಗ್ಬೇಕು. ಆ ಮೂರು ಕಳ್ಳರ ಕೆಲಸ ಏನು, ಹಾದಿಯಿಂದ ಯಾರು ಹೋಗ್ತಾರೋ ಅಂಥವರಿಂದ ಅವರಲ್ಲಿರುವಂತಹ ದುಡ್ಡು ಮತ್ತು ಆ ಸಂಪತ್ತನ್ನ ದೋಚ್ಕೊಳ್ಳೋದೇ ಒಂದು ಕೆಲಸವಾಗಿತ್ತು. ಅವ್ರ ಮೂರು ಜನರ ಹೆಸರೇನಿತ್ತು ಗೊತ್ತಾ? ತಾಮಸಿಕ, ರಾಜಸಿಕ ಮತ್ತು ಸಾತ್ವಿಕ ಅಂತ ಹೇಳ್ಬಿಟ್ಟು ಮೂರು ಹಂತಗಳು ಹೇಳಿದೆ. ತಾಮಸಿಕ, ರಾಜಸಿಕ ಮತ್ತು ಸಾತ್ವಿಕ, ನೆನಪಿಟ್ಕೊಂಬಿಡಿ, ಸರಿನಾ? ಈಗ ಒಬ್ಬ ವ್ಯಕ್ತಿ ಅಲ್ಲಿಂದ ಹಾಗೆ ಹೋಗ್ತಾ ಇರ್ತಾನೆ. ಸೊ ಅವ್ರೇನ್ ಮಾಡ್ತಾರೆ, ಅವ್ರ ಕೆಲ್ಸನೇ ಅದು ತುಡುಗ್ ಮಾಡೋದು, ಇನ್ನು ನಮ್ಮ ಭಾಷೆಯಲ್ಲಿ ತುಡುಗ್ ಮಾಡೋದು ಅಂತಾರೆ, ಕಳುತನ ಮಾಡೋದು. ಸೊ ಅದನ್ನ ಕಳು ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿರುವಂತಹ ಅವನಲ್ಲಿರುವಂತಹ ಹಣ, ಅವನಲ್ಲಿರುವಂತಹ ಒಡವೆ ಎಲ್ಲವೂ ದೋಚ್ಕೊಂಡ್ಬಿಡ್ತಾರೆ. ದೋಚ್ಕೊಂಡ್ ಆದ್ಮೇಲೆ ಇಲ್ಲಿದೆ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್. ದೋಚ್ಕೊಂಡ್ ಆದ್ಮೇಲೆ ಅವ್ರೇನ್ ಮಾಡ್ತಾರೆ ಗೊತ್ತಾ? ಅದ್ರಲ್ಲಿ ತಾಮಸಿಕ ಫಸ್ಟ್ ರೋಲ್ ಪ್ಲೇ ಮಾಡ್ತಾನೆ ಅವನು. ತಾಮಸಿಕ ಏನಂತಾನೆ, ನಾವು ದುಡ್ಡಂತೂ ಇವನ್ ಕಡೆಯಿಂದ ತೊಗೊಂಡಿವಿ, ಒಡವೆ ಅಂತೂ ನಾವು ಇವನ್ ಕಡೆಯಿಂದ ತೊಗೊಂಡಿವಿ, ಆದ್ರೆ ಇವನ್ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಬಂದ್ ನಮ್ಗೆ ಹಿಡ್ಕೊಂಡ್ ಹೋಗ್ತಾರ, ಹೌದೋ ಇಲ್ಲೋ? ಸೊ ಹಾಗಾಗಿ ನಾವೇನ್ ಮಾಡೋಣ, ಇವನನ್ನ ಕೊಂದ್ ಹಾಕೋಣ. ಬರ್ಕೊಳ್ಳಿ, ತಾಮಸಿಕ ಇಲ್ಲಿ ಲೈನ್ ಹಾಕೊಂಡ್ಬಿಟ್ಟು ಏನ್ ಮಾಡೋದು, ಕೊಲ್ಲುವುದು. ತಾಮಸಿಕ ಏನಂತಾನೆ, ಇವನು ಕೊಂದ್ ಹಾಕೋಣ, ಇಲ್ಲಾಂದ್ರೆ ಇವನ್ ಪೊಲೀಸ್ ಹತ್ರ ಹೋಗ್ಬಿಟ್ಟು ನಮ್ಮನ್ನ ಅರೆಸ್ಟ್ ಮಾಡಿಸ್ತಾನೆ. ಇನ್ನೊಬ್ಬನು ಅದ್ರಲ್ಲಿ ಮಧ್ಯದಲ್ಲಿ ಬರ್ತಾನೆ, ಏನ್ ಹೇಳ್ತಾನೆ, ರಾಜಸಿಕ ಇದ್ದವನು ಅವನೇನಂತಾನೆ, ಬೇಡ ಬೇಡ, ಕೊಲ್ಲೋದೇನ್ ಬೇಡ, ನಾವು ಇವನ್ಗೆ ಒಂದು ಗಿಡಕ್ಕೆ ಕಟ್ ಹಾಕ್ಬಿಡೋಣ. ರಾಜಸಿಕ ಲೈನ್ ಹಾಕೊಂಡ್ಬಿಟ್ಟು ಏನ್ ಬರೀದಿ, ಕಟ್ಟಿ ಹಾಕುವುದು. ಅರ್ಥ ಆಯ್ತಾ? ರಾಜಸಿಕ ಹೇಳ್ತಾನೆ ಬೇಡ, ಕಟ್ಟಿ ಹಾಕೋಣ, ಆಮೇಲೆ ನೋಡೋದು ಬರತ್ತೆ ಅಂತ ಹೇಳ್ಬಿಟ್ಟು. ಮೂರನೇವನು ಯಾರು, ಸಾತ್ವಿಕ. ಸಾತ್ವಿಕ ಏನಂತಾನೆ, ನಾವು ಕಟ್ಟಿ ಹಾಕೋದು ಬೇಡ, ಕೊಲೆ ಮಾಡೋದು ಬೇಡ. ನಮಗೇನ್ ಬೇಕಾಗಿತ್ತು, ನಮ್ಮ ಅವಶ್ಯಕತೆಗೆ ಏನ್ ಬೇಕಾಗಿತ್ತು? ದುಡ್ಡು ಒಡವೆ ಬೇಕಾಗಿತ್ತು, ಅದು ನಮಗ್ ಸಿಕ್ಕಿದೆ. ನಾವು ಇನ್ನೊಬ್ಬರನ್ನ ಮತ್ತೇನಕ್ಕೆ ಕೊಲ್ಲೋದು ಅಥವಾ ಕಟ್ಟಿ ಹಾಕೋದು? ಅವನ್ ಬದುಕೊಲಿ ಬಿಡಿ, ಹೋಗ್ಲಿ ಬಿಡಿ ಅಂತಾನೆ. ನಾವು the moral of the story, ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ. ನಾವು ಇಲ್ಲಿ ಆಕ್ಚುಲಿ ಏನಾಗುತ್ತೆ ಅಂದ್ರೆ, ನಾವು ತಗೊಳ್ಳುವಂತ ಆಹಾರ ಏನೇ ಹೋಗ್ಲಿ ಈ ಶರೀರದಲ್ಲಿ ಹೋಗುತ್ತಲ್ಲ, ಈ ಮೆಕ್ಯಾನಿಸಮ್ ತುಂಬಾ ಅದ್ಭುತವಾದದ್ರಿ. ಇದನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ಲಿಲ್ಲ ಅಂದ್ರೆ ಅದು ನಿಮ್ಮನ್ನೇ ಹ್ಯಾಂಡಲ್ ಮಾಡ್ಬಿಡುತ್ತೆ. ಅರ್ಥ ಆಯ್ತಾ? ಅಂದ್ರೆ ಏನಾಗುತ್ತೆ, ನೀವು ಇದಕ್ಕೆ ಏನ್ ಬೇಕಾಗಿದೆಯೋ ಸರಿಯಾದ ರೀತಿಲಿ ಕೊಡ್ತಾ ಇಲ್ಲ ಅಂದ್ರೆ, ಅನಾವಶ್ಯಕವಾಗಿ ಏನೇನೋ ಕೊಡ್ತಾ ಇದ್ರಂದ್ರೆ ಅದು ಕೈ ಬಿಟ್ಬಿಡುತ್ತೆ. ನಾನ್ ಯಾಕೆ ಸಹನ್ ಮಾಡ್ಕೊಲಿ? Suppose if I drink all the time ಏನಾಗುತ್ತೆ, ಮೈ ಲಿವರ್, ಕಿಡ್ನಿ, ಪೆನ್ಕ್ರಿಯಾಸ್ ಎಲ್ಲವೂ ಡ್ಯಾಮೇಜ್ ಆಗುತ್ತೆ. ಸೊ ಏನಾಗ್ಬಿಡುತ್ತೆ, ನಮ್ದು ಡ್ಯಾಮೇಜ್ ಆದ್ಮೇಲೆ then we can not work. ಇನ್ನು ಯೋಗ ಸಾಧನೆ ಎಲ್ಲಾಗುತ್ತೆ? ಸಾಧ್ಯನಾ? ಸಾಧ್ಯನೇ ಇಲ್ಲ. ನಾನೊಬ್ರು ಪರಿಚಯದವ್ರು ಇದ್ದಿದ್ರು, ಯಾವಾಗ್ಲೂ ಡ್ರಿಂಕ್ಸ್ ಮಾಡೋರು, ಯಾವಾಗ್ಲೂ ಯಾವಾಗ್ಲೂ ಅಂದ್ರೆ ಯಾವಾಗ್ಲೂ ಡ್ರಿಂಕ್ಸ್ ಮಾಡೋರು. ನಾನು ಕಾಲೇಜಲ್ಲಿ ಇದ್ದಾಗ ನೋಡ್ತಿದ್ದೆ. ಬಟ್ ತುಂಬಾ ಒಳ್ಳೆ ವ್ಯಕ್ತಿ, ತುಂಬಾ ನಾಲೆಜಬಲ್ ವ್ಯಕ್ತಿ. ಆದ್ರೆ ಒಂದು ಚಟ ಏನು ತಗೊಳ್ಳೋದು, ಡ್ರಿಂಕ್ಸ್ ಮಾಡೋದು. ಅದ್ರಿಂದ ಏನಾಯ್ತಂದ್ರೆ ಅವ್ರದ್ದು ಲಿವರ್ ಫೇಲ್ ಆಯ್ತು. ಲಿವರ್ ಫೇಲ್ ಆಗೋದ್ರಿಂದ ಅವ್ರು ಸಾವು ಸಂಭವಿಸಿತು. ಮತ್ತೆ ಹೊಟ್ಟೆ ತುಂಬಾ ಬಲ್ಜ್ ಆಗ್ಬಿಟ್ಟಿತ್ತು. ಅವ್ರ ಶವ ಸಂಸ್ಕಾರ ಮಾಡೋದು ಕೂಡ ಕಷ್ಟ ಆಗ್ಬಿಟ್ಟಿತ್ತು. ಕೈ ಮುಟ್ಟಿದ್ರೆ ಹೊಟ್ಟೆ ಬ್ಲಾಸ್ಟ್ ಆಗುತ್ತೇನೋ ಆ ತರ ಅನ್ನೋದಕ್ಕೆ. ಇನ್ನು ಇಂಥ ಪರಿಸ್ಥಿತಿಯಲ್ಲಿ ಸಾಧನೆ ಸಾಧ್ಯನಾ? ನಾನು ಏನ್ ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಇದು ನಿಮ್ಮನ್ನ ಕಂಟ್ರೋಲ್ ಮಾಡುತ್ತೆ, ನೀವು ಅವರನ್ನಲ್ಲ. ಫಸ್ಟ್ ಆಫ್ ಆಲ್ ಮೈಂಡೇ ದೊಡ್ಡ ತಲೆನೋವು. ಮೈಂಡ್ಗ ನಾವು ಕಂಟ್ರೋಲ್ ನಲ್ಲಿ ಇಡೋದಿಲ್ಲ. ಮೈಂಡ್ ಅಲ್ಲಿ ಏನೇನೋ ಆಲೋಚನೆಗಳು ನಡೀತಾ ಇರುತ್ತೆ. ಹಾಗಾಗಿ ಕಾನ್ಸಂಟ್ರೇಷನ್ ಬಿಡ್ರಿ, ಕಾನ್ಸಂಟ್ರೇಷನ್ ಬಿಡ್ರಿ. ಧ್ಯಾನ ದೊಡ್ಡ ವಿಷಯ. Concentration is the starting level, ಧ್ಯಾನ is the higher level. ಅರ್ಥ ಆಯ್ತಾ? ಧ್ಯಾನದಲ್ಲಿ ಬೇರೆನೆ ವಿಷಯ ಆಗತ್ತೆ. ಸೊ ಇಲ್ಲಿ ಧ್ಯಾನನೂ ಆಗೋದಿಲ್ಲ, ಕಾನ್ಸಂಟ್ರೇಷನ್ ಆಗೋದಿಲ್ಲ. ಸೊ ನಿಮಗೇನ್ ಮಾಡುತ್ತೆ, ಈ ಇಂತಹ ಪದಾರ್ಥಗಳನ್ನ ನೀವು ತಗೊಳ್ಳೋದ್ರಿಂದ, ಡ್ರಿಂಕ್ಸ್ ಆಗ್ಲಿ ಅಥವಾ ಬೇರೆ ಏನು ಉತ್ತೇಜಕ ಪದಾರ್ಥಗಳು, ತುಂಬಾ ಖಾರ ತಿನ್ನೋದಾಗ್ಲಿ, ತುಂಬಾ ಜಂಕ್ ಫುಡ್ ತಿನ್ನೋದಾಗ್ಲಿ, ಮತ್ತೇನೋ ತಿನ್ನೋದಾಗ್ಲಿ, ಅದರಿಂದ ನಿಮ್ಮಲ್ಲಿ ಯಾವ ಗುಣಗಳು ಹಾವಿ ಮಾಡುತ್ತೆ? ತಮೋಗುಣ ಮತ್ತು ರಜೋಗುಣ. ರಜೋಗುಣ ಓಕೆ, ಆದ್ರೆ ತಮೋಗುಣ ಹಾವಿ ಆಯ್ತು ಅಂದ್ರೆ ನಿಮಗ್ ಕೊಂದೇ ಬಿಡುತ್ತೆ. ಯೋಗ ಸಾಧನೆ ಅಂತೂ ಬಿಟ್ಟೇ ಬಿಡ್ರಿ, ಕೊಂದೇ ಬಿಡುತ್ತೆ ಅಂದರೆ ಸರಿ ಯಾವ ಲೆವೆಲ್ ಅಲ್ಲಿ? ತಮಸಿಕ ಗುಣ ಶಾರೀರಿಕ ಲೆವೆಲ್ ಅಲ್ಲಿ, ಮಾನಸಿಕ ಲೆವೆಲ್ ಅಲ್ಲಿ ನಿಮ್ಗೆ ಕೊಂದ್ಬಿಡುತ್ತೆ. ನಿಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿನ ಕೊಲ್ಲುತ್ತೆ, ನಿಮ್ಮಲ್ಲಿರುವ ಒಳ್ಳೆತನನ ಕೊಲ್ಲುತ್ತೆ, ನಿಮ್ಮಲ್ಲಿರುವ ಇನ್ನೊಬ್ಬರನ್ನ ಸಹಾಯ ಮಾಡ್ಬೇಕು ಅನ್ನೋ ವಿಚಾರವನ್ನು ಕೊಲ್ಲುತ್ತೆ. ನಿಮ್ಮಲ್ಲಿ ಇನ್ನೂ ಅದ್ಭುತವಾದ ಸಾಧನೆ ಏನು, ಹೈಯರ್ ಲೆವೆಲ್ ಹೋಗಿ ಧ್ಯಾನದಲ್ಲಿ ಕುತ್ಕೊಂಡ್ಬಿಟ್ಟು ಪರಮಾತ್ಮನೊತ್ತಿಗೆ ಲಿಂಕ್ ಅಥವಾ ಕನೆಕ್ಟ್ ಆಗುವಂತಹ ಆ ಪ್ರೊಸೆಸ್ ಅನ್ನ ಕೊಲ್ಲುತ್ತೆ. ಈಗ ನೀವು ಡಿಸೈಡ್ ಮಾಡ್ರಿ, ಯಾವ ಪದಾರ್ಥ ತಗೊಳ್ಳೋದ್ರಿಂದ ನನಗೆ ಏನಾಗತ್ತೆ ಅಂತ ಹೇಳ್ಬಿಟ್ಟು.
ಓಕೆನಾ? ಸತ್ವಂ ರಜಸ್ತಮೋ ಗುಣ ಇತಿ ಪ್ರಕೃತಿ ಸಂಭವ ನಿಬಧ್ನಂತಿ ಮಹಾಬಾಹೋ ದೇಹಿ ದೇಹಿ ನಮವ್ಯಯಂ. ಶ್ರೀಕೃಷ್ಣ ಸ್ವತಃ ಹೇಳಿದ ಏನು, ಈ ಮೂರು ಗುಣಗಳು ಹುಟ್ಟುತ್ತಾನೆ ನಮ್ಮಲ್ಲಿ ಬರುತ್ತೆ. ಅರ್ಥ ಆಯ್ತಾ? ಒಂದೊಂದು ಗುಣಕ್ಕೂ ಒಂದೊಂದು ಕ್ವಾಲಿಟಿ ಇದೆ. ಆ ಗುಣ ನೀವು ತಮೋ ಗುಣದಿಂದ ಟ್ರಾನ್ಸ್ಫಾರ್ಮ್ ರಜೋಗುಣಕ್ಕಾಗಿ, ರಜೋಗುಣದಿಂದ ಸತ್ವಗುಣಕ್ಕೆ ಟ್ರಾನ್ಸ್ಫಾರ್ಮ್ ಆಗ್ರಿ. ಇದು ಮೂರು ಲೆವೆಲು. ಈ ಲೆವೆಲ್ ಇಂದ ಸತ್ವಗುಣಕ್ಕೆ ಹೋಗಿದ್ರೆ ಸಾಧನೆ ಡೆಫಿನೆಟ್ಲಿ ಆಗೇ ಆಗತ್ತೆ. ಎಲ್ಲಿ? ಉಚ್ಚ ಲೆವೆಲ್ ಅಲ್ಲಿ ಅಥವಾ ಶ್ರೇಷ್ಠ ಲೆವೆಲ್ ಅಲ್ಲಿ. ಇದಕ್ಕೆ ಇನ್ನು ತಗೊಳ್ಳುವಂತದ್ದು ಎಷ್ಟು ತಗೋಬೇಕು? ಆಹಾರ ಆಗ್ಲಿ ಅಥವಾ ಏನೇ ಆಗ್ಲಿ, ಈ ಶರೀರದ ಒಳಗೆ ಏನೇ ಹಾಕ್ತಿರಲ್ಲ, ಎಷ್ಟು ಹಾಕಬೇಕು? ಮಿತವಾಗಿ. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಯೋಗ ದುಃಖ ಅನ್ನ ದೂರ ಮಾಡುತ್ತೆ. ಹೇಗೆ? ನೀವು ಏನು ಆಹಾರ ತಗೋತಿರೋ, ಏನ್ ಆಲೋಚನೆ ತಗೋತಿರೋ, ಏನ್ ರೆಸ್ಟ್ ಮಾಡ್ತಿರೋ ಎಲ್ಲವೂ ಯುಕ್ತವಾಗಿರ್ಬೇಕು ಮತ್ತು ಮಿತವಾಗಿರ್ಬೇಕು. ಯುಕ್ತ ಆಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು, ಎಲ್ಲವೂ ಮಿತವಾಗಿರ್ಬೇಕು, ಎಲ್ಲವೂ ಮಾಡರೇಟ್ ಆಗಿರ್ಬೇಕು. ಮಲ್ಕೋತಾ ಇದ್ದೀರಾ, ಅದನ್ನು ಮಾಡರೇಟ್ ಆಗಿರ್ಬೇಕು, ಐಡಿಯಲ್ ಟೈಮ್ ಇದೆ. ಆಹಾರ ತಗೋತಾ ಇದ್ದೀರಾ, ತುಂಬಾ ಹೊಟ್ಟೆ ತುಂಬಾ ತಗೋಬಾರ್ದು, ಆಮೇಲೆ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ, ಮಲ್ಕೊಂಡ್ಬಿಟ್ಟಿರ್ತೀರಿ. ನೀವು ನಿದ್ದೆ ಕನಸು ಕಾಣ್ಬೇಕಾ, ಅದು ಕೂಡ ಮಿತವಾಗಿ ಕಾಣ್ಬೇಕು. ಎಲ್ಲವೂ ಏನೇ ಮಾಡಿದ್ರು ಮಿತವಾಗಿರ್ಬೇಕು, ಮಾಡರೇಟ್ ಆಗಿರ್ಬೇಕು. ಯುಕ್ತ ಮತ್ತು ಮಿತ. ಸೊ ಇವೆರಡು ವಿಷಯಗಳನ್ನ ಗಮನದಲ್ಲಿಟ್ಕೊಂಡ್ಬಿಟ್ಟು ಈ ರಜೋಗುಣ ಮತ್ತು ತಮೋಗುಣನ ಅದರಿಂದ ಗೆಲುವನ್ನ ಸಾಧ್ಕೊಂಡ್ಬಿಟ್ಟು ಹೈಯರ್ ಲೆವೆಲ್ಗೆ ಸತ್ವಗುಣದ ಕಡೆ ಮೂವ್ ಆಗೋದಕ್ಕೆ ನಿಮಗೆ ಸಾಧ್ಯ ಆಗತ್ತೆ. ಅರ್ಥ ಆಯ್ತಾ? ಸೊ ಈ ರೀತಿ ಇನ್ನ ಅದ್ಭುತವಾದ ವಿಷಯಗಳ ಬಗ್ಗೆ ನಾನೇನ್ ಕೊಡ್ತೀನಿ, ನಾನ್ ಇದನ್ನ ಮಾಡಿದ್ರೆ ನೀವು ಇದು ಆಗ್ತೀರಿ ಅನ್ನೋದು ಹೇಳೋದಿಲ್ಲ, ನಾನು ಜ್ಞಾನ ಕೊಡ್ತಾ ಇದ್ದೀನಿ. ಇದನ್ನ ನೀವು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಅದರಿಂದ ಹೊರಗ್ ಬಂದ್ಬಿಟ್ಟು ನಿಮ್ಮ ಶ್ರೇಷ್ಠತೆ ಏನಿದೆ, ನಿಮ್ಮ ನಿಜ ಸ್ವರೂಪ ಏನಿದೆ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅಂದಾಗ ಮಾತ್ರ ನೀವು ಧ್ಯಾನ ಮಾಡೋದಕ್ಕೆ ಸಾಧ್ಯ. ಧ್ಯಾನ ಅಷ್ಟು ಸರಳ ಅಲ್ಲ, ಎಲ್ರಿಗೂ ಸಾಧ್ಯ ಇಲ್ಲ. ಮಹಾಪುರುಷರು ಗೌತಮ ಬುದ್ಧ ಆಗ್ಲಿ, ಮಹಾವೀರ ಆಗ್ಲಿ, ಇವರೆಲ್ಲರೂ ಒಂದು ದಿವಸದಾಗ ಸಾಧನೆ ಆಗಿತ್ತೇನ್ರಿ? ವರ್ಷಾನುಗಟ್ಟಲೆನ ಟೈಮ್ ಸ್ಪೆಂಡ್ ಮಾಡಿದ್ದಾರೆ, ಅಂದಾಗ ಮಾತ್ರ ಅವರು ಮಹಾಪುರುಷರಾಗಿದ್ದಾರೆ. ನಾವು ಮಹಾಪುರುಷರೇನಾಗೋದು ಬೇಡ ಅಂದಿದ್ರು ಅಟ್ಲೀಸ್ಟ್ ಒಂದು ಒಳ್ಳೆ ಜೀವನವನ್ನ ನಾವು ನಡೆಸೋದಕ್ಕೆ ಸಾಧ್ಯ ಆಗ್ಬೇಕು. ಪದೇ ಪದೇ ನಾವ್ ಯಾಕೆ ಸಾಯ್ತೀವಿ, ಯಾಕೆ ಹುಟ್ತೀವಿ, ಯಾಕೆ ನಮಗ್ ಮೋಕ್ಷ ಸಿಗೋದಿಲ್ಲ? ಪ್ರತಿ ಸರಿ ಮಾತಾಡ್ತೀವಿ, ಇದನ್ ಮಾಡಿದ್ರೆ ನನಗ್ ಮೋಕ್ಷ ಸಿಗುತ್ತೆ, ಅದನ್ ಮಾಡಿದ್ರೆ ನನಗ್ ಮೋಕ್ಷ ಸಿಗುತ್ತೆ. ಮೋಕ್ಷ ಹೇಗ್ ಸಿಗುತ್ತೆ? ಮೊದಲು ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ರಿ. ಯೋಗದ ಅರ್ಥನೇ ಅದು. ಏನು? ಮೋಕ್ಷ ಪಡೆಯೋದು. ಭಗವಂತನಿಂದ ನಿಮ್ಮನ್ನು ಭಗವಂತನ ಜೊತೆಗೆ ಕನೆಕ್ಟ್ ಮಾಡೋದೇ ಏನದು? ಮೋಕ್ಷ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅರ್ಥ ಆಯ್ತಲ್ಲ? So kindly understand this.
Then go ahead with. ಈ ಬೇಕು ಅಂತಂದ್ರೆ ಡೆಫಿನೆಟ್ಲಿ I am there. ನೀವ್ ಏನೇ ಪ್ರಶ್ನೆ ಕೇಳಿದ್ರು ಬರೀ ಅಲ್ಲಿ ಡೆಸ್ಕ್ರಿಪ್ಷನ್ ಅಲ್ಲಿ ನಾನು ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಉತ್ತರ ಬರೋದಕ್ಕಿಂತಲೂ ನನಗೆ ತುಂಬಾ ಇಂಟ್ರೆಸ್ಟ್ ಏನಾಗುತ್ತೆ ಅಂದ್ರೆ ಈ ರೀತಿದ ವಿಷಯಗಳು ನಿಮಗ್ ಬರ್ಬೇಕು, ಈ ರೀತಿ ಆಲೋಚನೆ ಬರ್ಬೇಕು. ಇದಕ್ಕೂ ಕೂಡ ಅರ್ಜುನ ಶ್ರೀಕೃಷ್ಣನಿಗೆ ಏನ್ ಕೇಳ್ತಾರೆ, ಎಂತಹ ಭಕ್ತ ನಿನಗಿಷ್ಟ ಅಥವಾ ಎಂತಹ ಭಕ್ತ ನಿನಗ್ ಪ್ರಿಯ? ಇದಕ್ಕೆ ಉತ್ತರ ಶ್ರೀಕೃಷ್ಣ ಏನ್ ಹೇಳಿರ್ಬೇಕು ಹೇಳ್ರಿ? ನನಗೆಲ್ಲರೂ ಪ್ರಿಯರು. ಚತುರ್ವಿಧ ಭಜಂತೆ ಮಾಂ ಜನ ಸುಕೃತೋ ನರ್ಜುನ ಆರ್ಥೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ. ಇದರ ಅರ್ಥ ಏನು? ನಾಲ್ಕು ರೀತಿಯ ಭಕ್ತರಿರ್ತಾರೆ. ಒಬ್ಬ ಅರ್ಥಾರ್ಥಿ, ಜಿಜ್ಞಾಸು ಮತ್ತು ಜ್ಞಾನಿ. ಅರ್ಥ ಕೇವಲ ಸಂಪತ್ತಿಗಾಗಿ ಭಗವಂತನಿಗೆ ಪ್ರಾರ್ಥಿಸ್ತಾನೆ ಅಷ್ಟೇ, ನನ್ ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು, ಇಡೀ ದಿನ ದುಡ್ಡಿನ ಸಲುವಾಗಿ ಬಡದಾಡ್ತಾನೆ. ಆದ್ರೆ ಇನ್ನೊಬ್ನು ದುಡ್ಡಿನ ಸಲುವಾಗಿ ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾನೆ, ಜೊತೆ ಜೊತೆಗೆ ಕೆಲವು ಒಳ್ಳೆ ವಿಷಯಗಳನ್ನು ಕೂಡ ಮಾಡ್ತಾನೆ. ಮೂರನೇವನು ಏನ್ ಮಾಡ್ತಾನೆ? ಅವನು ಜಿಜ್ಞಾಸ ಇರ್ತಾನೆ, ದುಡ್ಡಿನ ಸಲುವಾಗಿ ಭಗವಂತನಿಗೆ ಪ್ರಾರ್ಥನೆ ಮಾಡೋದಿಲ್ಲ. ಅವನು ಏನ್ ಅಂತ ಹೇಳ್ತಾನೆ? What, when, where, why, how, which, all those things. ಇಂಥ ಪ್ರಶ್ನೆಗಳು ಯಾವಾಗ್ಲೂ ಈಗ ಸರ್ ಅಲ್ಲಿ ಇತ್ತಲ್ಲ, ಇದನ್ನ ಮಾಡಿ ನಾನು ಮೆಡಿಟೇಷನ್ ಮಾಡಬಹುದಾ? ನಾವು you come under ಜಿಜ್ಞಾಸು. ನೀವು ತುಂಬಾ ಜ್ಞಾನಿಯ ಅಂದ್ರೆ ಆ ಭಕ್ತನಿಗೆ ಅತಿ ಪ್ರಿಯವಾಗಿರುವಂತಹ ಭಕ್ತರಲ್ಲಿ ಸೇರುವುದಕ್ಕೆ ನೀವು ಒಂದೇ ಒಂದು ಹೆಜ್ಜೆ ಹಿಂದಿದ್ದೀರಿ ಸರ್ ಅಥವಾ ಮೇಡಮ್. ಓಕೆ, ಸೊ ಏನ್ ಮಾಡಿ, ಆ ಜಿಜ್ಞಾಸೇನು ಪ್ರಶ್ನೆ ಕೇಳ್ತಾನೆ. ಅದಾದ್ಮೇಲೆ ಜ್ಞಾನಿ, ಜ್ಞಾನಿ ಎಲ್ಲದಕ್ಕೂ ಮೀರಿ, ಜ್ಞಾನಿಗೆ ಏನು ಸಂಬಂಧ ಇಲ್ಲ, ಯಾವುದೇ ಮನೆ, ಆಸ್ತಿ, ಸಂಪತ್ತು ಸಂಬಂಧ ಏನು ಸಂಬಂಧ ಇಲ್ಲ. ಅವನಿಗೆ ಒಂದೇ ಒಂದು ಸಂಬಂಧ, ಭಗವಂತ. ಅವನ್ ನಮ್ಮಪ್ಪ, ಶಿವ ನಮ್ಮಪ್ಪ, ಅವನಿಗೆ ನಾನು ಹೋಗಿ ಸೇರ್ಬೇಕು ಅನ್ನೋದೇ ಒಂದೇ ಒಂದು ಉದ್ದೇಶ ಇರುತ್ತೆ. ಸೊ ಈ ಮೂರೂ ಜನರಿಗೆ, ಇವು ನದಿ ದಂಡೆ ಇದೆ ಅಂತ ತಿಳ್ಕೊಳ್ಳಿ, ಈ ನದಿ ದಂಡೆ ಈ ಕಡೆ ಈ ಮೂರು ಜನ ಇದ್ದಾರೆ, ಆರ್ಥೋ, ಅರ್ಥಾರ್ಥಿ, ಜಿಜ್ಞಾಸು ಈ ಕಡೆ ಇದ್ದಾರೆ. ನದಿಯ ಆಚೆ ದಂಡೆಗೆ ಅಂದ್ರೆ ಕ್ರಾಸ್ ಮಾಡಿ ಹೋಗಿದ್ದಾನೆ ಆಲ್ರೆಡಿ, ಕ್ರಾಸ್ ಮಾಡಿ ಹೋಗ್ಬಿಟ್ಟು ನಾಲ್ಕನೇ ಆ ಕಡೆ ಇರೋ ನಾಲ್ಕನೇವರು. ಸೊ ಕ್ರಾಸ್ ಮಾಡ್ಬಿಟ್ಟು he is very close to the God, is very close to the ultimate soul. ಅಂದ್ರೆ ನೀವ್ ಏನಾದ್ರ ಅನ್ರಿ, ಗಾಡ್ ಅನ್ರಿ, ಅಲ್ಲ ಅನ್ರಿ, ದೇವ್ರನ್ರಿ, ಏನ್ ಬೇಕಾದನ್ರಿ, ಅಥವಾ ಯೂನಿವರ್ಸಲ್ ಸೋಲ್ ಆದ್ರನ್ರಿ, ಏನ್ ಬೇಕಾದ್ರನ್ರಿ, ಪರಮಾತ್ಮ ಅನ್ರಿ, ಅರ್ಥ ಒಂದೇ, ಹೆಸರು ನೀವು ಮಾತ್ರ ಬೇರೆ ಕೊಡ್ಬೋದು. ಸೊ ಇದಕ್ಕೆ ನಿಮಗೆ ಈಸಿ ಆಗತ್ತೆ ಅನ್ನೋ ನನ್ನ ಉದ್ದೇಶ ಅಷ್ಟೇ. ಸೊ ಇಂಥ ಇನ್ನ ಒಳ್ಳೆ ಒಳ್ಳೆ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಮತ್ತೆ ಮುಂದೆ ಬರ್ತೀನಿ. ನಾನು ಮಹಾನಂದ ಇವಾಗ ನಮಸ್ಕಾರ ಮಾಡ್ತೀನಿ. ಮುಂದೆ ಮತ್ತೆ ಭೇಟಿ ಆಗ್ತೀನಿ ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೆ ಹ್ಯಾಪಿಯಾಗಿರಿ ಮತ್ತೆ ಆರೋಗ್ಯವಂತರಾಗಿರಿ.